Hi everyone, welcome back to Ammu family channel. ತುಂಬ ದಿನ ಆದಮೇಲೆ ನಾನು ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಮಾಡೋಕ್ಕಾಗಿಲ್ಲ. ರೀಸನ್ ಏನಂದರೆ pappanಗೆ heart attack ಆಗಿತ್ತು. ತುಂಬ ಸಿವಿಯರ್ ಆಗಿ heart attack ಆಗಿತ್ತು. ನೈನ್ ಡೇಸ್ I C U ಅಲ್ಲಿ ಇದ್ದರು. ಹಾಗೆ ಟೋಟಲ್ ಒಂದು ಫಿಫ್ಟೀನ್ ಡೇಸ್ ನಾವೆಲ್ಲ ಹಾಸ್ಪಿಟಲಲ್ಲಿ ಇದ್ವಿ. ಸಡನ್ನಾಗಿ ಅವರಿಗೆ ಈ ಥರ ಆಯಿತು. ಸೊ ವೀಡಿಯೋ ಎಲ್ಲ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇಷ್ಟು ದಿನ ಆದಮೇಲೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ಬೇಜಾರಾಗಿತ್ತು ನಮಗೆಲ್ಲ. ತುಂಬ ಸಿವಿಯರ್ ಆಗಿ heart attack ಆಗಿತ್ತಲ್ಲ. Nine days I C U ಅಲ್ಲಿ ಇಟ್ಟಿದ್ದರು. ಸ್ಟಾರ್ಟಿಂಗ್ ಒಂದು ಟೂ ತ್ರೀ ಡೇಸ್ ತುಂಬ ತುಂಬ ಹಾರ್ಟ್ ರೇಟ್ ಎಲ್ಲ ಕಡಿಮೆ ಇದೆ, ಆಮೇಲೆ ಪಂಪಿಂಗ್ ಕೆಪಾಸಿಟಿ, ಬಿ ಪಿ ಕಂಟ್ರೋಲಿಗೆ ಬರ್ತಾ ಇರಲಿಲ್ಲ. ಸೊ ಅದಾದಮೇಲೆ ಒಂದು ಫೋರ್ ಫೈವ್ ಡೇಸ್ ಆದಮೇಲೆ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಬಂತು. So nine days I C U ಅಲ್ಲಿದ್ದು, ಆಮೇಲೆ ಫೈವ್ ಡೇಸ್ ಜನರಲ್ ವಾರ್ಡಲ್ಲಿ ಇದ್ದು, ಆಮೇಲೆ ಇವಾಗ ಹುಷಾರಾಗಿದ್ದಾರೆ. ಸೊ ಇವಾಗಾಗಿ ಒನ್ ಮಂತ್ ಆಗ್ತಾ ಬಂತು. ಇವಾಗ ರಿಕವರ್ ಆಗ್ತಾ ಇದ್ದಾರೆ, ಹುಷಾರಾಗಿದ್ದಾರೆ ಇವಾಗ. ಸೊ ಇದರ ಬಗ್ಗೆ ಅಮ್ಮ ಏನು ಹೇಳ್ತಾರೆ ಅಂತ ಕೇಳ್ಕೊಂಬರೋಣ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀವಿ. ನಾನು ಚೆನ್ನಾಗಿಲ್ಲ, ಯಾಕಂದರೆ ನಮ್ಮ ಮನೆಯವರಿಗೆ ತುಂಬಾ ಹುಷಾರಿರಲಿಲ್ಲ. ಅಮ್ಮು ಎಲ್ಲ ಹೇಳಿರ್ತಾಳೆ ನಿಮಗೆ. ಇವತ್ತಿಗೆ ಒಂದು ತಿಂಗಳಾಯಿತು. ಒನ್ ಮಂತ್ ಆದ ಕೂಡಲೇ ಚೆಕಪ್ಪಿಗೆ ಬರೋಕ್ಕೆ ಹೇಳಿದರು. ಶಿವಮೊಗ್ಗ ಸರ್ಜಿ ಹಾಸ್ಪಿಟಲಿಗೆ ಹೋಗಿ ಚೆಕಪ್ ಮಾಡಿಸ್ಕೊಂಡು ಇವಾಗ ತಾನೇ ಬಂದಿದ್ದು ಶಿವಮೊಗ್ಗದಿಂದ. ತುಂಬ ಅಂದರೆ ತುಂಬಾ ಹುಷಾರಿರಲಿಲ್ಲ. ವಿಡಿಯೋ ಮಾಡೋದಿರಲಿ ಏನೂ ಬೇಡ ಅನಿಸಿತ್ತು ನಮಗೆ. ತುಂಬ ಬೇಜಾರಾಗಿತ್ತು, ತುಂಬಾ ಹುಷಾರಿರಲಿಲ್ಲ ನಮ್ಮ ಮನೆಯವರಿಗೆ. ಇವಾಗ ಮೆಡಿಸಿನ್ ಮೇಲೆ ಇದ್ದಾರೆ. ಮತ್ತು ಬರ್ತಾ ಒಂದು ಸ್ವಲ್ಪ ತರಕಾರಿ ಎಲ್ಲ ತಗೊಂಡು ಬಂದ್ವಿ. ನಮ್ಮ ಮನೆಯವರಿಗೆ ತೆಂಗಿನಕಾಯಿ ಜಾಸ್ತಿ ತಿನ್ನಬಾರ್ದು ಅಂದಿದ್ದಾರೆ, ಆಯಿಲು ಜಾಸ್ತಿ ತಿನ್ನಬಾರ್ದು ಅಂತ ಹೇಳಿದ್ದಾರೆ. ಅವ್ರಿಗೆ ಹಾಗೆ ಬೇಳೆ ಮತ್ತು ತರಕಾರಿನ ಚೆನ್ನಾಗಿ ಬೇಯಿಸಿ ಸಾಂಬಾರು ಪುಡಿ ಹಾಕಿ ಅವರಿಗೆ ಸಾರು ಮಾಡಿ ಹಾಕಬೇಕು. ಕಾಯಿ ಬಳಸೋ ಹಾಗಿಲ್ಲ, ಬಳಸ್ಬೋದು, ಆದರೆ ಸ್ವಲ್ಪನೇ ಬಳ್ಸೋಕೆ ಹೇಳಿದ್ದಾರೆ. ಆದರೆ ನಾವು ಹಾಕಲೇ ಇಲ್ಲ, ಕೊಬ್ಬರಿನ ಹಾಕಲೇ ಇಲ್ಲ ನಾವು. ಹಾಗೆ ಸಾಂಬಾರು ಪುಡಿ ಹಾಕಿ ಸಾರು ಮಾಡಿ ಹಾಕ್ತಾಯಿದ್ದೀವಿ. ಊಟನೂ ಕರೆಕ್ಟಾಗಿ ಮಾಡ್ತಾ ಇಲ್ಲ ಅವರು. ನೋಡಿ ಕೂತ್ಕೊಂಡಿದ್ದಾರೆ. ಅವರಿಗೆ ವಾಯ್ಸೆಲ್ಲ ಸ್ವಲ್ಪ ಹೋಗ್ಬಿಟ್ಟಿದೆ. ವೇಟ್ ಲಾಸ್ ಆಗಿದ್ದಾರೆ, ಹತ್ತು ಕೆ ಜಿ ವೇಟ್ ಲಾಸ್ ಆಗಿದ್ದಾರೆ. ಹತ್ತಲ್ಲ, ಇವಾಗ ಹನ್ನೊಂದು.
ಈಗ ಹದಿನೈದು ದಿನದ ಹಿಂದೆ ಹಾಸ್ಪಿಟಲಿಗೆ ಹೋಗಿ ತೂಕ ಚೆಕ್ ಮಾಡಿದಾಗ ಹತ್ತು ಕೆ ಜಿ ವೆಯ್ಟ್ ಲಾಸ್ ಆಗಿದ್ದರು. ಅಂದರೆ ಅರವತ್ತೇಳು ಕೆ ಜಿ ಇದ್ದರು ಫಸ್ಟು, ಐವತ್ತೇಳು ಕೆ ಜಿ ಆಗಿದ್ದರು. ಇವತ್ತು ವೆಯ್ಟ್ ಚೆಕ್ ಮಾಡೋ ತನಕ ಐವತ್ತಾರು ಕೆ ಜಿ ಆಗಿದ್ದಾರೆ. ಇನ್ನೂ ಒಂದು ಕೆ ಜಿ ವೆಯ್ಟ್ ಲಾಸ್ ಆಗಿದ್ದಾರೆ. ಅಂದರೆ ಊಟ ಎಲ್ಲ ಸರಿಯಾಗಿ ಸೇರ್ತಾ ಇಲ್ಲ ಅವರಿಗೆ, ಹಾಗಾಗಿ ತುಂಬ ವೀಕ್ ಆಗಿಬಿಟ್ಟಿದ್ದಾರೆ. ಇವಾಗ ಇದು ಬೀನ್ಸ್, ಇದು ಚೆನ್ನಾಗಿರುತ್ತೆ ಕಾಳು. ಇದನ್ನು ನಮಗೆ ಸಾರು ಮಾಡ್ಕೊಳ್ಳೋದಕ್ಕೆ ಬಿಡಿಸ್ತಾ ಇದ್ದೀನಿ. ಅವರಿಗೆ ಹರವೆ ಸೊಪ್ಪಿಂದು ಸಾರು ಮಾಡಿದ್ದೀನಿ. ಅಂದರೆ ಶಿವಮೊಗ್ಗದಿಂದ ಬರ್ತಾನೆ ತಂದಿದ್ನಲ್ಲ, ಹಾಗಾಗಿ ಬಂದ ತಕ್ಷಣವೇ ಮಾಡಿಬಿಟ್ಟೆ ನಾನು. ನೋಡಿ, ಬಿಸ್ಕಿಟ್ ಎಲ್ಲ ತಿಂತಾ ಇರ್ತಾರೆ ಅವಾಗವಾಗ, ಹೊಟ್ಟೆ ಹಸಿಯುತ್ತೆ ಅಂದ್ಬಿಟ್ಟು ಬಿಸ್ಕಿಟ್ ಎಲ್ಲ ತಿಂತಾರೆ. ಅದು ಒಂದೇ ಬಿಸ್ಕಿಟ್ ಅವ್ರು ಚೆನ್ನಾಗಿ ತಿನ್ನೋದು ಅಂದರೆ. ಮತ್ತು ಸೇಬು ಹಣ್ಣು ತಿಂತಾ ಇರ್ತಾರೆ. ವೀಡಿಯೋಸ್ ಯಾವುದು ಇಲ್ಲ ಅಂದೆ, ಸಾರಿ. ಒಂದು ಚಿಕ್ಕ ವಿಡಿಯೋ ಇದೆ, ನನ್ನ ಮಗಳ ಹತ್ರ ಇದೆ. ಅಂದರೆ ಅವಳು ತಿಂಡಿ ತಿಂತ ಇರುವಾಗ ಒಂದು ವಿಡಿಯೋ ಮಾಡ್ಕೊಂಡಿದ್ದಿದೆ ಅಂತ ಅನಿಸುತ್ತೆ. ಅದಿದ್ದರೆ ನಾನು ಹಾಕ್ತೀನಿ. ಒಂದೇ ಸಣ್ಣ ವಿಡಿಯೋ ಇದೆ, ಮತ್ತು ಯಾವುದು ನಾವು ವಿಡಿಯೋ ಮಾಡಿಕೊಳ್ಳಿಲ್ಲ ಜಾಸ್ತಿ ಎಲ್ಲ. ಅವರಿಗೆ ಹುಷಾರಿಲ್ಲದೆ ಇರುವಾಗ ಹಾಸ್ಪಿಟಲಲ್ಲಿ ಇದ್ವಿ ಅಲ್ವ ನಾವು, ಹದಿನಾಲ್ಕು ದಿನ ಅಡ್ಮಿಂಟಾಗಿ ಇದ್ದಿದ್ದು. ಆವಾಗ ವಿಡಿಯೋ ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ವಿಡಿಯೋ ಎಲ್ಲ ಮಾಡೋದಿರಲಿ, ನಾವೇ ನಾವಾಗಿರಲಿಲ್ಲ, ಅಷ್ಟು ತುಂಬ ಬೇಜಾರಿಂದ ಇದ್ವಿ. ಹಾಗಾಗಿ I C ಯುದಿಂದ ವಾರ್ಡಿಗೆ ಹಾಕಿದ ಮೇಲೆ ಒಂದೇ ಒಂದು ಫೋಟೋ ತೆಕ್ಕೊಂಡಿದ್ದಿದೆ, ಅದನ್ನು ಬೇಕಾದರೆ ನಾನು ಹಾಕ್ತೀನಿ ಅಷ್ಟೇ, ವೀಡಿಯೋಸ್ ಯಾವುದೂ ಇಲ್ಲ.
ನನಗೆ ಅವ್ರಿಗೆ ಆ ಥರ ಆಗೋ ಟೈಮಲ್ಲಿ ನೈಟ್ ಶಿಫ್ಟ್ ಇತ್ತು. ಸೊ ನಾನು ಆಫೀಸಲ್ಲಿದ್ದೆ. ಆಫೀಸಲ್ಲಿ ನಮಗೆ ಮಿಡ್ ನೈಟಲ್ಲಿ ಸ್ನ್ಯಾಕ್ಸ್ ಕೊಡ್ತಾರೆ. ಅಷ್ಟೊತ್ತಿಗೆ ಒಂದು ಒನ್ ಥರ್ಟಿ ಆಗಿತ್ತೇನೋ. ಅಷ್ಟೊತ್ತಿಗೆ ನಾನು ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೊರಗಡೆ ಬಂದೆ ಫ್ಲೋರಿಂದ. ಆ್ಯಕ್ಚುಲಿ ನಮ್ಮ ಫ್ಲೋರಿಗೆ ಮೊಬೈಲ್ ಅಲೋ ಇಲ್ಲ. ಸೊ ಹೊರಗಡೆ ಲಾಕರಲ್ಲಿ ಇಟ್ಟಿದ್ದೆ. ಹೊರಗಡೆ ಬಂದು ನೋಡಿದರೆ ಮನೆಯಿಂದ ತುಂಬ ಮಿಸ್ ಕಾಲ್ಸ್ ಇತ್ತು. ಅಷ್ಟೊತ್ತಲ್ಲಿ ಏನಕ್ಕೆ ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ದಾರೆ, ನಂಗೆ ಆವಾಗಲೇ ಕಾಲ್ ಮಾಡಿದಾಗಲೇ ಡೌಟ್ ಬಂತು, ಏನು ಏನೋ ಮಿಸ್ಟೇಕ್ ಆಗಿದೆ ಇದು ಅಂತ. ಆಮೇಲೆ ಕಾಲ್ ಮಾಡಿ ಕೇಳಿದರೆ ಈ ಥರ ಹೇಳಿದ್ರು. ನನಗೆ ಸಡನ್ನಾಗಿ ತುಂಬ ಬೇಜಾರಾಯಿತು, ಭಯ ಆಗ್ತಿತ್ತು, ಏನು ಮಾಡಬೇಕಂತ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಸಡನ್ನಾಗಿ ಟ್ರೈನ್ ಟಿಕೆಟು ಬುಕ್ ಮಾಡೋಕ್ಕೆ ಕಷ್ಟ ಆಯಿತು. ಫೈನಲಿ ನನ್ನ ಫ್ರೆಂಡ್ಸ್ ಎಲ್ಲರೂ ಟ್ರೈ ಮಾಡಿ ಆಮೇಲೆ ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ರು. ಮತ್ತು ಮಾರ್ನಿಂಗ್ ನಾನು ಹೊರಟೆ, ಯಾಕಂದರೆ ನೈಟ್ ಟೈಮಲ್ಲಿ ಬಸ್ಸು ಪ್ರಾಪರಾಗಿ ಇರಲ್ಲ, ಮತ್ತು ಟ್ರೈನು ಇರಲ್ಲ. ಅದಕ್ಕೆ ಮಾರ್ನಿಂಗ್ ಹೊರಟೆ. ಮಾರ್ನಿಂಗ್ ಹೊರ ನನಗೆ ನೈಟಿಂದ ಮಾರ್ನಿಂಗ್ ತನಕ ಅದು ಹೆಂಗೆ ಸ್ಪೆಂಡ್ ಮಾಡಿದ್ದೀನಿ ಟೈಮ್ ಅಂತಲೇ ನನಗೆ ಗೊತ್ತಿಲ್ಲ. ಅಷ್ಟು ತುಂಬ ಟೆನ್ಷನಲ್ಲಿ ಇದ್ದೆ, ಏನು ಮಾಡಬೇಕಂತಲೇ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಬೆಳಗ್ಗೆ ಆಯಿತು, ಆಮೇಲೆ ಹೊರಟೆ. ಆಮೇಲೆ ಅಲ್ಲಿಂದ ಬರುವಾಗ ನನಗೆ ಫುಲ್ ಏನೋ ಏನಾಗಿದೆ ಅಂತ ಗೊತ್ತಿಲ್ಲ ಅಲ್ವಾ, ನನಗೆ ಏನೇನೋ ಥಾಟ್ಸ್ ಬರ್ತಾಯಿತ್ತು. ನನ್ನಿಂದ ಏನಾದರೂ ಮುಚ್ಚಿಡ್ತಿದ್ದಾರಾ, ಏನಾದರೂ ಆಗಿರ್ಬೋದಾ, ಏನೇನೋ ಥಾಟ್ಸ್ ಬರ್ತಾಯಿತ್ತು. ಬಟ್ ನಾನು ನನ್ನ ಫ್ರೆಂಡ್ಸೆಲ್ಲ ತುಂಬ ಧೈರ್ಯ ಕೊಟ್ಟರು ನನಗೆ, ಏನೂ ಆಗಲ್ಲ, ಏನಾಗಿರಲ್ಲ, ನೀನು ಆರಾಮಾಗಿ ಹೋಗು, ಧೈರ್ಯ ತೊಗೊಂಡು ನೀನೇ ಮುಂದೆ ನಿಂತೆಲ್ಲ ಮಾಡಬೇಕಾಗ್ಬೋದು. ಅಲ್ಲಿ ಅವ್ರ ಹೆಲ್ತ್ ಅಂದರೆ ಹಾಸ್ಪಿಟಲೆಲ್ಲ ಪ್ರೊಸೀಜರ್ಸ್ ಎಲ್ಲ ಇರುತ್ತಲ್ವ, ಅದೆಲ್ಲ ಅಂತೆಲ್ಲ ಧೈರ್ಯ ಹೇಳಿ ನನಗೆ ಕಳಿಸಿದ್ರು. ಸೊ ಅಲ್ಲಿಗೆ ಹೋದೆ. ಹೋಗಿ ಆಮೇಲೆ ಪಪ್ಪನ ನೋಡೋಕ್ಕೆ ಬಿಡಲಿಲ್ಲ ನನಗೆ. I C U ಅಲ್ಲಿ ಎಲ್ಲರಿಗೂ ಬಿಡಲ್ಲ ಅಲ್ವಾ, ಅಂದರೆ ಅದಕ್ಕೆ ಟೈಮಿಂಗ್ಸ್ ಇರುತ್ತೆ. ಆಮೇಲೆ ಆಮೇಲೆ ಬಿಟ್ಟರು. ಪಪ್ಪನ ನನಗೆ ಆ ಥರ ಅವ್ರು ಒಂದು ಒಂದೇನಾದರೂ ಜ್ವರ ಬಂದರೆ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡವರಲ್ಲ, ಅವರನ್ನು ನನಗೆ ಅದು ಆಕ್ಸಿಜನ್ ಮತ್ತು ತುಂಬ ಏನೇನೋ ಆ ಥರ ಬೆಡ್ ಮೇಲೆ ಮಲ್ಕೊಂಡಿರೋದು ನೋಡೋದಕ್ಕೆ ತುಂಬ ಕಷ್ಟ ಆಯಿತು. ಬಟ್ ಅವರೆದ್ರಿಗೆ ನಾವು ಅಳಬಾರ್ದಿತ್ತು, ಅತ್ತರೆ ಮತ್ತು ಅವರು ವೀಕ್ ಆದರೆ ಮತ್ತೆ ಇನ್ನೂ ಪ್ರಾಬ್ಲಮ್ ಆಗುತ್ತೆ ಅಂತ ಆದಷ್ಟು ಕಂಟ್ರೋಲ್ ಮಾಡಿಕೊಂಡೆ. ಬಟ್ ಆಗಿಲ್ಲ, ಫೈನಲಿ ಸ್ವಲ್ಪ ಅಳು ಬಂದುಬಿಡ್ತು. ನನಗಿಂತ ಜಾಸ್ತಿ ಅವರಿಗೆ ಅಳು ಬಂತು ನನ್ನ ನೋಡಿ. ಆಮೇಲೆ ಹಾಗೆ ಪಪ್ಪಂಗೆ ಧೈರ್ಯ ಹೇಳಿ, ಏನಾಗಲ್ಲ, ಬೇಗ ಹುಷಾರಾಗ್ತೀರ ನೀವು ಅಂತೆಲ್ಲ ಹೇಳಿ, ಒಳಗಡೆ ಎಷ್ಟೇ ಬೇಜಾರಿದ್ರು ಅವ್ರೆದ್ರಿಗೆ ತೋರಿಸ್ಕೊಂಡಿಲ್ಲ. ಬೇಗ ಹುಷಾರಾಗ್ತೀರ ನೀವು ಅಂತ ಹೇಳಿಬಿಟ್ಟು ಬಂದೆ. ಆಮೇಲೆ ಮತ್ತು ಅದೊಂದು ಫಿಫ್ಟೀನ್ ಡೇಸ್ ನಾನು ಅದು ಯಾರಿಗೂ ಬೇಡ, ಅದು ತುಂಬ ಕಷ್ಟ. ಒಂದು ನಾವು ಪಪ್ಪನ ಮೇಲೆ ಎಲ್ಲ ಡಿಪೆಂಡ್ ಆಗಿದ್ದಿದ್ದು. ಒಂದೇನಾದರೂ ಒಂದು ತಿಂಡಿ ಒಂದು ಚಿಕ್ಕದು ಏನೋ ಅಂದರೆ ಐಟಮ್ ಬೇಕಂದ್ರೂ ನಮಗೆ ಪಪ್ಪನೇ ತಂದು ಕೊಡ್ತಾಯಿದ್ದಿದ್ದು. ಬಟ್ ಆ ಟೈಮಲ್ಲಿ ಒಂಥರ ಎಲ್ಲ ನಾ ಈಗ ಯಾವಾಗಲೂ pappa ನಮಗೆ ತಿಂಡಿ ಊಟ ಎಲ್ಲ ಕೊಟ್ಟು ತಂದು ಕೊಡ್ತಾಯಿದ್ರು. ಆವಾಗ ಅವ್ರಿಗೆ ತಂದು ಕೊಡುವಾಗ ಒಂಥರ ಏನೋ ಡಿಫ್ರೆಂಟ್ ಫೀಲ್ ಆಗ್ತಾಯಿತ್ತು. ಒಂಥರ ಸಣ್ಣ ಮಗು ಥರ ಅನಿಸ್ತಾಯಿತ್ತು ನಮಗೆ ಅವ್ರನ್ನ ನೋಡ್ಕೊಳ್ಳುವಾಗ. ಅವರು ನಂಗೆ ನಾಳೆ ಇಡ್ಲಿ ಬೇಕು, I C U ಅಲ್ಲಿ ಇದ್ದಾಗ ಇದು ನಾಳೆ ಇಡ್ಲಿ ಬೇಕು, ನಾಳೆ ಉಪ್ಪಿಟ್ಟು ಬೇಕು ಅಂತೆಲ್ಲ ಹೇಳುವಾಗ ಅವ್ರು ಕೇಳಿದಾಗ ಅದನ್ನ ತಂದ್ಕೊಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಪಪ್ಪಂಗೆ ಈ ಥರ ಆಗುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಈ ಥರ ಆಗಿದ್ದು ನಮಗೆ ತುಂಬ ಬೇಜಾರಿದೆ. ಬಟ್ ಏನಂದರೆ ಒಂದು ಸಮಾಧಾನ ಇದೆ, ಏನಂದರೆ ಅವ್ರ ಸೇವೆ ನಮಗೆ ಮಾಡೋಕ್ಕೊಂದು ಅವಕಾಶ ಸಿಕ್ಕಿದೆ ಅಂತ. ಯಾಕಂದರೆ ಒಂದು ಸಣ್ಣಲ್ಲಿಂದ ಇವಾಗಿನ ತನಕನೂ ಅಮ್ಮಂಗಾಗಲಿ ನನಗಾಗಲಿ ಅಥವಾ ನನ್ನ ತಂಗಿಗಾಗಲಿ ಒಂದು ದಿನವೂ ಅವರು ಒಂದು ಅಂಗಡಿಗೆ ಹೋಗಿ ಒಂದು ಚಿಕ್ಕ ಐಟಮ್ ತರೋದಿದ್ರು ಒಂಚೂರು ನಮಗೆ ನಾವೇ ಹೋಗಿ ತರೋ ಥರ ಸಿಚುವೇಶನ್ ನಮ್ಗೆ ಬಂದೇ ಇಲ್ಲ. ಅಷ್ಟು ಚೆನ್ನಾಗಿ ನಮ್ಮ ನಮಗೊಂದು ಕೆಲಸ ಹೇಳ್ದೇನೆ ಅವರು ಎಲ್ಲದೂ ಅವರೇ ಮಾಡ್ಕೊಂಡು ಬಂದಿದ್ದಾರೆ. ಈ ಈ ಥರ ಇದ್ದಾಗ ಅವರಿಗೆ ನಾವು ಆ ಥರ ಸೇವೆ ಮಾಡೋಕ್ಕೊಂದು ಅವಕಾಶ ಸಿಕ್ಕಿದೆ ಅಂದಾಗ ಒಂಥರ ಸಮಾಧಾನ. ಓಕೆ, ಪಪ್ಪಂಗೋಸ್ಕರ ಇಷ್ಟು ಮಾಡಿದ್ದೀವಿ ನಾವು ಅನ್ನೋದೊಂದು ತೃಪ್ತಿ ಇದೆ. ಆದರೆ ಇದು ತುಂಬ ಬೇಜಾರಾಗಿದೆ ನಮಗೆ ಪಪ್ಪಂಗೆ. ಯಾಕಂದರೆ ನಮ್ಮ ಮನೇಲಿ ಸ್ಟ್ರಾಂಗ್ ಅಂದರೆ ಸ್ಟ್ರಾಂಗೆಸ್ಟ್ ಅಂದರೆ ನನ್ನ ಪಪ್ಪನೇ. ಯಾರಿಗೆ ಹುಷಾರಿಲ್ಲ ಅಂದ್ರೂ ಅವರೇ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋದು. ಅವ್ರಿಗೇನಾದರೂ ಅವರು ಒಂದು ಜ್ವರ ಬಂದ್ರೂ ಏ ಹೋಗ್ಬಿಡುತ್ತೆ ಅಂತ ಒಂದಿನ ಒಂದಿನ ಎರಡು ದಿನದಲ್ಲಿ ಹಾಸ್ಪಿಟಲಿಗೆ ಹೋಗ್ದೇ ಅವ್ರು ಹೆಂಗಾದರೂ ಗುಣ ಮಾಡ್ಕೊಂಡು ಬಿಡ್ತಾರೆ. ಬಟ್ ನಮ್ಗೊಂಚೂರು ಏನಾದರೂ ಒಂಚೂರು ಕೆಮ್ಮು ಬಂತಾ, ಚೂರು ಕೋಲ್ಡ್ ಆಯಿತಾ, ಹಾಗೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೇ ಬಿಡ್ತಾಯಿದ್ರು. ಅಂಥವ್ರಿಗೆ ಈ ಥರ ಆದಾಗ ತುಂಬ ಬೇಜಾರಾಯಿತು ನಮಗೆ. ಅದು ಫಿಫ್ಟೀನ್ ಡೇಸ್ ನಂಗೆ ಒಂಥರ, ನನಗೂ ಅಷ್ಟೇ ಅಮ್ಮಂಗೂ ಅಷ್ಟೇ. ನಾನು ನಾನು ಲಿಟ್ ಸ್ವಲ್ಪ emotional ಜಾಸ್ತಿ, ಬಟ್ ಆ ಟೈಮಲ್ಲಿ ಅದು ಹೇಗೆ ನನಗೆ ಅಷ್ಟು ಸ್ಟ್ರಾಂಗ್ ಆಗಿರೋಕ್ಕೆ ಆಯಿತೋ ಏನೋ ನಂಗೆ ಗೊತ್ತಿಲ್ಲ. ಯಾಕಂದರೆ ಸಿಚುವೇಶನ್ ಎಲ್ಲದನ್ನು ಕಲಿಸುತ್ತೆ ಅನ್ನೋದು ತುಂಬ ಸತ್ಯ. ಆ ಟೈಮಲ್ಲಿ ನನಗೆ ಇದು ನಾನೇನಾ ಅಂತ ಫೀಲ್ ಆಯಿತು. ಯಾಕಂದರೆ ಎಲ್ಲದಕ್ಕೂ ನಾನೇ ಓಡಾಡ್ತಾ ಇದ್ದೆ, ನಾನು ಅಮ್ಮ ಎಲ್ಲರೂ ಓಡಾಡ್ತಾ ಇದ್ವಿ. ಹಾಗೆಲ್ಲ ನಾವು ಇದ್ದವರೇ ಅಲ್ಲ, ಎಲ್ಲದು ಪಪ್ಪನೇ ನೋಡ್ಕೊತ ಇದ್ದವರು. ಬಟ್ ಆ ಟೈಮಲ್ಲಿ ಅದೆಲ್ಲ ಮಾಡಿದ್ದೀವಿ, ನಾನೇನಾ ಮಾಡಿದೆ ಅಂತೆಲ್ಲ ಅನಿಸುತ್ತೆ ನನಗೆ. ಅದೇ ಸಿಚುವೇಶನ್ ಇದೆಲ್ಲ ಕಲಿಸ್ಕೊಟ್ಟಿದೆ. ಹೆಂಗೋ ದೇವ್ರ ಲೆಕ್ಕದಿಂದ ಎಲ್ಲ ಹುಷಾರಾಗಿ ಆರಾಮಾಗಿದ್ದಾರೆ ಇವಾಗ.
ಹಾಯ್, ಇವತ್ತು ಸೋಮವಾರ ದೇವಸ್ಥಾನಕ್ಕೆ ಬಂದಿದ್ದೀವಿ. ರಾಮೇಶ್ವರ ದೇವಸ್ಥಾನ ಇದು, ಗೌಟೂರು. ಮೊದಲು ನಾವು ಇಲ್ಲೇ ಇದ್ವಿ.
ಇವಾಗ ಅದೇ ನಮ್ಮ ಮನೆಯವ್ರು ಸ್ವಲ್ಪ ಆರಾಮಾಗಿದ್ದಾರೆ. ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಎಷ್ಟು ವೀಕ್ ಆಗಿದ್ದಾರೆ ನೋಡಿ ನಮ್ಮ ಮನೆಯವರು. ಭಟ್ರು ಬಂದಿದ್ದಾರೆ, ಒಳಗಡೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಪೂಜೆ ರೆಡಿ ಆಗುತ್ತೆ ಅನ್ನೋಷ್ಟೊತ್ತಿಗೆ ನಾವು ಹೋಗ್ತೀವಿ ಒಳಗಡೆ. ಒಂದು ತಿಂಗಳ ಆಯಿತು, ಒಂದು ತಿಂಗಳ ಮೇಲೆ ಇವತ್ತು ಬಂದಿರೋದು ದೇವಸ್ಥಾನಕ್ಕೆ. ಇನ್ನು ನೆಕ್ಸ್ಟ್ ವಾರ ಒಂದು ಬರೋದಿದೆ. ಮನೆಯಲ್ಲಿ ತಿಂಡಿ ಎಲ್ಲ ಮಾಡಿಟ್ಟು ಬಂದಿದ್ದೀನಿ, ತಿಂಡಿ ತಿಂದಿಲ್ಲ. ಇವಾಗ ಪೂಜೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ಹೋಗಿ ತಿಂಡಿ ಮಾಡಬೇಕು. ಇವತ್ತು ಇಡ್ಲಿ ಮಾಡಿದ್ದೆ. ಮನೆಗೆ ಹೋಗಿ ಚಟ್ನಿ ಎಲ್ಲ ಮಾಡಿಕೊಂಡು ತಿಂಡಿ ತಿನ್ನಬೇಕು. ಪೇಟೆಯಲ್ಲಿ ಸ್ವಲ್ಪ ಹಣ್ಣೆಲ್ಲ ತಗೊಳ್ಳೋದಿದೆ, ತಗೊಂಡು ಆಮೇಲೆ ಹೋಗ್ತೀವಿ. ಆಟೋ ಮಾಡಿಸ್ಕೊಂಡು ಬಂದಿದ್ದೀವಿ. ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ ಅಲ್ಲಿಂದ? ಹಾಂ, ಒಂದು ಎರಡು ಕಿಲೋಮೀಟ್ರ್ ಆಗುತ್ತೇನೋ, ಎರಡು ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ ನಮ್ಮ ಮನೆಯಿಂದ. ಹಾಗೆ ಬಂದಿದ್ದೀವಿ.